Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಬಂದು ಒಂದು ಟ್ವೆಲ್ ತರ್ಟಿ ಆ ಥರ ಆಗಿದೆ. ಸೊ ನಾನು ಆಫ್ಟರ್ನೂನ್ ಅಡುಗೆನ ಮಾಡ್ತಾಯಿದ್ದೀನಿ. ಇವತ್ತು ಆಫ್ಟರ್ನೂನ್ಗೆ ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಚಪಾತಿ ಜೊತೆಗೆ ರೈಸ್, ಸಾಂಬಾರಿದೆ. ಜೊತೆಗೆ ಮೊಟ್ಟೆ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಬೇಯಿಸ್ಬಿಟ್ಟು ಅದು ಸಿಪ್ಪೆ ಎಲ್ಲ ಹಿಡ್ದು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡೋಣ, ಊಟ ಮಾಡಬೇಕಾದ್ರೆ ತಗೊಂಡ್ರಾಯ್ತು ಅಂತ ಹೇಳಿ ನಾನು ಮುಚ್ಚಳ ಮುಚ್ಚಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಇವಾಗ ಬೀಟ್ರೋಟು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲನೂ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಏನಂತ ಹೇಳಿದ್ರೆ ಬೀಟ್ರೋಟ್ ಪಲ್ಯ ಮಾಡಲಿಕ್ಕೆ ಒಗ್ಗರಣೆ ಮಾಡ್ಕೊಳ್ಬೇಕು. ಹಾಗೆ ಚಪಾತಿ ಹಿಟ್ಟು ಕೂಡ ಕಲಸಿ ಇಟ್ಕೊಂಡಿದ್ದೀನಿ, ಅದನ್ನು ಲಟ್ಟಿಸ್ಕೊಳ್ಳೋದಷ್ಟೇ. ಇವಾಗ ಒಗ್ಗರಣೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಯೂಶ್ವಲಿ ಏನಂತ ಹೇಳಿದ್ರೆ ಮಧ್ಯಾಹ್ನ ಟೈಮ್ ಸ್ವಲ್ಪ ಮುದ್ದೆನೇ ಮಾಡ್ತಾಯಿದ್ದೆ. ಇವತ್ತು ರಾಗಿ ಹಿಟ್ಟು ಖಾಲಿ ಆಗಿತ್ತು, ಸೊ ಅದನ್ನು ಬೇಯಿಸಬೇಕು, ರಾಗಿ ಕೂಡ ಒಣ ಹಾಕ್ಲಿಕ್ಕೆ ಹೋಗಬೇಕು. ಹಾಗಾಗಿ ನಾನು ಇವತ್ತು ಮಧ್ಯಾಹ್ನದ ಊಟಕ್ಕೆ ಚಪಾತಿಯನ್ನೇ ಮಾಡ್ತಾಯಿದ್ದೀನಿ. ರ ಬರೀ ರೈಸು ತಿನ್ನಲಿಕ್ಕೆ ಎಲ್ಲರೂ ಅಷ್ಟೊಂದು ಇಷ್ಟಪಡಲ್ಲ, ಚಪಾತಿ ಮುದ್ದೆ ಆ ಥರ ಇಷ್ಟಪಡೋದ್ರಿಂದ. ಹೇಗಿದ್ದರೂ ಬೀಟ್ರೋಟ್ ಇತ್ತು, ಬೀಟ್ರೋಟ್ನ ತುರಿದು ಪಲ್ಯ ಮಾಡಿದರೆ ಚಪಾತಿಗೆ ಒಳ್ಳೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಪ ಮತ್ತು ಬೀಟ್ರೋಟ್ ಪಲ್ಯ. ಏನಂತ ಹೇಳಿದರೆ ನಾವು ಒಂದು ಚಪಾತಿ ತಿಂತೀವಿ ಅಂತ ಹೇಳಿದ್ರೆ ಈ ರೀತಿ ಪಲ್ಯ ಮಾಡಿಕೊಂಡ್ರೆ ಎರಡು ಚಪಾತಿ ತಿಂತೀವಿ. ಅದರಲ್ಲೂ ನನಗೆ ಏನಂತ ಹೇಳಿದ್ರೆ ಗೊಜ್ಜು ಮಾಡ್ತೀವಲ್ವ, ಗೊಜ್ಜು ಕ್ಯಾರೆಟ್ ಬೀಟ್ರೋಟ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಅದು ದೋಸೆ ಇಡ್ಲಿಕ್ಕೆ ಸೆಟ್ ಆಗುತ್ತೆ. ಈ ರೀತಿ ತುರಿದ್ಬಿಟ್ಟು ಒಗ್ಗರಣೆ ಮಾಡೋದು ಈ ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ನು. ಸೊ ಹಾಗಾಗಿ ಆಲ್ಮೋಸ್ಟ್ ಈ ರೀತಿ ಪಲ್ಯನ ಮಾಡ್ತಾ ಇರ್ತೀನಿ, ಮಕ್ಳಿಗೂ ಇಷ್ಟ ಆಗುತ್ತೆ ಹಾಗೆ ನನಗೂ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ತುರಿದ್ಬಿಟ್ಟು ಮಾಡ್ಕೊಳ್ತಾ ಇರ್ತೀವಿ. ಹಾಗಾಗಿ ಬೀಟ್ರೋಟ್ ನಾನು ಸ್ವಲ್ಪ ಹೆಚ್ಚು ಬಳಸ್ತೀನಿ ಅಂತಲೇ ಹೇಳ್ಬೋದು. ಬೀಟ್ರೋಟಲ್ಲಿ ಕಬ್ಬಿಣ ಅಂಶ ಯಥೇಚ್ಛವಾಗಿದೆ, ಹಾಗೆ ರಕ್ತಹೀನತೆಯಿಂದ ಬಳಲ್ತಾ ಇದ್ದರೆ ಅದು ಕೂಡ ಇದರಿಂದ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆದಷ್ಟು ಬೀಟ್ರೋಟು ಮತ್ತು ಹಾರ್ಟಿಗೂ ಕೂಡ ತುಂಬಾ ಒಳ್ಳೆಯದಂತ ಹೇಳ್ತಾರೆ. ಸ್ವಲ್ಪ ಶುಗರ್ ಪೇಷೆಂಟ್ ಅಂದರೆ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ ಬೀಟ್ರೋಟ್ನ, ಏನಕ್ಕಂದರೆ ಅದರಲ್ಲಿ ಸ್ವಲ್ಪ ಸ್ವೀಟ್ ಅಂಶ ಜಾಸ್ತಿ ಇರೋದ್ರಿಂದ. ಆದರೆ ಅದು ಬಿಟ್ಟು ಇದು ತುಂಬ ಹಾರ್ಟ್ ಪ್ರಾಬ್ಲಮ್ ಇರೋರಿಗೂ ಕೂಡ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಆಲ್ಮೋಸ್ಟ್ ಈರುಳ್ಳಿ ಎಲ್ಲ ಇವಾಗ ಫ್ರೈ ಆಗ್ತಾಯಿದೆ, ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ನಾವು ಬೀಟ್ರೋಟು ಏನು ತುರಿದಿಟ್ಕೊಂಡಿದ್ದೀವಿ ಅದನ್ನು ಸೇರಿಸ್ಕೊಳ್ಬೇಕಾಗತ್ತೆ ಅಷ್ಟೇ. ಹಾಗೆ ಫ್ರೆಂಡ್ಸ್, ಬೀಟ್ರೂಟ್ ಏನಂತ ಹೇಳಿದರೆ ನಾವು ಅದನ್ನು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಕೂಡ ನಮಗೆ, ಅಂದರೆ ನಾವು ಏನು ಬೇಯಿಸಲ್ಲ ಏನಿಲ್ಲ, ಡೈರೆಕ್ಟಾಗಿ ಅದರ ಸಿಪ್ಪೆ ಎಲ್ಲ ಒರೆದು ತುರಿದ್ಬಿಟ್ಟು ಅದನ್ನು ಜ್ಯೂಸ್ ಮಾಡಿ ಬಳಸಿದ್ರು ಕೂಡ ದೇಹದಲ್ಲಿ ನಮ್ಮ ಕಬ್ಬಿಣ ಅಂಶ ಹೆಚ್ಚಾಗುತ್ತೆ, ಐರನ್ ಕಂಟೆಂಟ್ ಚೆನ್ನಾಗಿ ಸಿಗುತ್ತೆ ನಮಗೆ ಬೀಟ್ರೂಟಿಂದ. ಹಾಗೆ ರಕ್ತಹೀನತೆಯಿಂದ ಬಳಲ್ತಾ ಇದ್ರೂ ಕೂಡ ಒಳ್ಳೆ ಬೆನಿಫಿ ಬೆನಿಫಿಟ್ ಸಿಗುತ್ತೆ. ಏನಕ್ಕಂದರೆ ರಕ್ತ ಕಡಿಮೆ ಇರುತ್ತೆ ಅಂಥ ಸಂದರ್ಭದಲ್ಲಿ ಬೀಟ್ರೂಟ್ ಜ್ಯೂಸನ್ನ ನಾವು ಡೈರೆಕ್ಟಾಗಿ ಸೇವಿಸಿದಾಗ ನಮ್ಮ ಬಾಡಿಯಲ್ಲಿ ಆದಷ್ಟು ಬೇಗ ಬ್ಲಡ್ ಇನ್ಕ್ರೀಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ನಾವು ಸ್ವಲ್ಪ ಆದಷ್ಟು ಬೀಟ್ರೂಟ್ ಜ್ಯೂಸ್ ಅಂದ ತಕ್ಷಣ ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಒಂದಷ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ಮೂರು ಆ ರೀತಿ ಸಕ್ಕರೆ ಹಾಕಿ ಜ್ಯೂಸ್ ಮಾಡಿಕೊಂಡು ಸ್ವೀಟ್ ಇರಬೇಕು ಅಂತ ಕುಡಿದ್ರೆ ಖಂಡಿತವಾಗಿಯೂ ಅದು ಅಷ್ಟು ಅನ್ಹೆಲ್ದಿ ಅಂತಲೇ ಹೇಳ್ಬೋದು, ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಮಗೆ ಬೆಲ್ಲ ಆದಷ್ಟು ನೀವು ಏನಂದರೆ ಪ್ಯೂರ್ ಆಗಿರುತ್ತಲ್ವ ಆರ್ಗ್ಯಾನಿಕ್ ಬೆಲ್ಲ, ಅದನ್ನು ತೊಗೊಂಡು ನೀವು ಒಂದು ಟೇಬಲ್ ಸ್ಪೂನಷ್ಟು ಅದ್ರ ಜೊತೆಗೆ ಹಾಕಿ ಜ್ಯೂಸ್ ಮಾಡಿಕೊಂಡು ಕುಡಿಬೇಕಾಗುತ್ತೆ. ಅದು ಬಿಟ್ಟು ನಾವು ಸಕ್ಕರೆ ಎಲ್ಲ ನಿಮ್ಗೆ ಗೊತ್ತು, ಸಕ್ಕರೆಯನ್ನು ಮಾಡಲಿಕ್ಕೂ ಕೂಡ ಎಷ್ಟು ಕೆಮಿಕಲ್ಸ್ನ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಆದಷ್ಟು ನೀವು ಬೀಟ್ರೂಟ್ ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋದೇ ಆದರೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡು ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತಲೇ ಹೇಳ್ತೀನಿ. ಹಾಗೆ ನಾನು ಇನ್ನೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕಂತ ಹೇಳಿದರೆ ಫ್ರೆಂಡ್ಸ್, ಇದರಲ್ಲಿ ಫೈಬರ್ ಕಂಟೆಂಟ್ ಕೂಡ ತುಂಬ ಚೆನ್ನಾಗಿದೆ, ಬೇಗ ಡೈಜೆಷನ್ ಕೂಡ ಆಗುತ್ತೆ. ಸೊ ನಾನು ಅದು ಬೀಟ್ರೂಟ್ ಪಲ್ಯ ಮಾಡ್ತಾ ಇದ್ನಲ್ಲ, ಅದ್ರದ್ದು ಬೆನಿಫಿಟ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಶೇರ್ ಮಾಡಿಕೊಂಡೆ. ಹಾಗೆ ಚಪಾತಿ ಕೂಡ ಬೇಯಿಸಿ ಹಾಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡೋಣ ಅಂತ ಹೇಳಿಬಿಟ್ಟು ಚಪಾತಿ ಕೂಡ ಲ ಬೇಯಿಸ್ಕೊಳ್ತಾ ಇದ್ದೀನಿ. ಲಟ್ಟಿಸಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಬಿಟ್ಟು ಇದನ್ನು ಕೂಡ ನಾನು ಹಾಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಆಮೇಲೆ ಏನಂತ ಹೇಳಿದರೆ ಹಸ್ಬೆಂಡ್ ಬಂದಮೇಲೆ ಊಟಕ್ಕೆ ಬಡಿಸ್ಕೊಡೋದಕ್ಕೆ ಬಿಸಿಯಾಗಿ ಕೂಡ ಇರುತ್ತೆ. ಹಾಗೆ ಈ ರೀತಿ ಬೇಯಿಸಿ ಹಾಟ್ ಬಾಕ್ಸಲ್ಲಿಟ್ಟರೆ ಸಾಫ್ಟಾಗಿ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಜೊತೆಗೆ ಉಪ್ಪು ಸಾಂಬಾರು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಎಲ್ಲ ಕುಗ್ಸಿಟ್ಟಿದ್ದೀನಿ, ರೈಸ್ ಕೂಡ ಮಾಡ್ಕೊಳ್ಬೇಕು. ಆಲ್ಮೋಸ್ಟ್ ರೈಸ್ಗೆ ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು ಅಂತ ಹೇಳಿಬಿಟ್ಟು ಅದನ್ನು ಕೂಡ ಒಂದು ಕಡೆ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಏನಂತ ಹೇಳಿದ್ರೆ ಈಗ ತಾನೇ ಜಸ್ಟು ಎಲ್ಲರದು ಊಟ ಎಲ್ಲ ಆಯಿತು. ಆಮೇಲೆ ಅವರು ಡ್ಯೂಟಿಯಿಂದ ಬಂದ ತಕ್ಷಣ ಅವ್ರಿಗೂ ಊಟ ಬಡಿಸ್ದೆ. ಸೊ ಅವರು ಹೋಗಿ ಮಲ್ಕೊಂಡ್ರು. ಆಮೇಲೆ ಚಿಂಟುನು ಕ್ಲಾಸಿಂದ ಬಂದ, ಅವಳಿಗೆ ಟೆಸ್ಟ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ಇವಾಗ ಬೇಗನೆ ಬರ್ತಾಳೆ, ಒಂದು ಹಾಫ್ ಡೇ ಎಲ್ಲ ಇರುತ್ತೆ ಅಷ್ಟೇ. ಅದಾದಮೇಲೆ ಅವರಿಗೆಲ್ಲ ನಾನು ಊಟ ಎಲ್ಲ ಬಡಿಸ್ಕೊಟ್ಬಿಟ್ಟು ಮೇಲ್ಗಡೆ ರಾಗಿ ಒಣ ಹಾಕಿದ್ದೆ. ಏನಂತ ಹೇಳಿದ್ರೆ ರಾಗಿ ಹಿಟ್ಟು ಖಾಲಿ ಆಗಿತ್ತು. ಸೊ ಅದನ್ನು ಬೀಸೋಣ ಅಂತ ಹೇಳ್ಬಿಟ್ಟು ರಾಗಿ ಹಿಟ್ಟು ಮಾಡಿಸ್ಬೇಕು ಅಂತ ಹೇಳಿ ನಾನು ರಾಗಿ ಎಲ್ಲನೂ ಎತ್ಕೊಂಡು ಬಂದೆ. ಈವ್ನಿಂಗ್ ತೊಗೊಂಡು ಹೋಗಬೇಕು ರಾಗಿ ಹಿಟ್ಟು ಬೀಸಲಿಕ್ಕೆ. ಸೊ ಹಾಗಾಗಿ ಮುದ್ದೆ ಮಧ್ಯಾಹ್ನ ಮಾಡಲಿಲ್ಲ ನಾನು, ಚಪಾತಿ ಮಾಡಿದೆ ಇದೇ ಕಾರಣಕ್ಕೋಸ್ಕರ. ಯೂಶ್ವಲಿ ಏನಂತ ಹೇಳಿದ್ರೆ ಮಧ್ಯಾಹ್ನದ ಹೊತ್ತು ಕೆಲವೊಂದು ಸಲ ಮುದ್ದೆ ಮಾಡ್ತೇನೆ, ಆಲ್ಮೋಸ್ಟ್ ಮುದ್ದೆನೇ ಮಾಡೋದು. ಬಟ್ ಇವತ್ತು ರಾಗಿ ಹಿಟ್ಟು ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು ಫಸ್ಟ್ ಅದನ್ನು ಬೀಸ್ಕೊಬಿಡೋಣ ಅಂತ ಹೇಳಿ ಅಲ್ಲೇ ರಾಗಿ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಅಲ್ಲೇ ಹಸಿಟ್ಟು ಕೂಡ ಬಿಡಿಸ್ಕೊಂಡು ಬಿಡ್ತೀನಿ. ನಾನು ಈ ಬಾಕ್ಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೋಗಿ ತುಂಬ್ಕೊಂಡು ಬಂದೆ. ಬಟ್ ಏನಂತ ಹೇಳಿದ್ರೆ ಫಿಲ್ ಆಗಿಬಿಟ್ಟಿದೆ, ಬಾಕ್ಸ್ ಚೇಂಜ್ ಮಾಡಬೇಕು ಇವಾಗ. ಏನಕ್ಕಂತ ಹೇಳಿದ್ರೆ ನಾನು ಇದೇ ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಹಿಟ್ಟೆಲ್ಲ ಬೀಸಾದಮೇಲೆ ಯಾವಾಗ್ಲೂ ಹಿಟ್ಟಿನ ಜಾಸ್ತಿ ಬರುತ್ತೆ, ನಾವೇನು ರಾಗಿ ತೊಗೊಂಡಿದ್ದೀವಿ ಅದಕ್ಕಿಂತ. ಸೊ ಹಾಗಾಗಿ ಇದು ಸಾಲೋದಿಲ್ಲ, ಬೇರೆ ಬಾಕ್ಸ್ಗೆ ಹಾಕಬೇಕು.
ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಇದರಲ್ಲೇ ಇದೆ. ಇವಾಗ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಬೇರೆದಕ್ಕೆ ತೊಗೊಂಡು ಹೋಗ್ಬೇಕಾದ್ರೆ ಚೇಂಜ್ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ. ಆಮೇಲೆ ಎಲ್ಲ ಎದ್ಮೇಲೆ ಟೀ ಏನಾದರೂ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ರೆಗ್ಯುಲರ್ ಆಗಿ ನಿಮಗೆ ಗೊತ್ತಿರೋ ಹಾಗೆ ನಾನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರಲಿಲ್ಲ, ಮಧ್ಯದಲ್ಲಿ ತುಂಬ ಗ್ಯಾಪ್ ಆಯಿತು. ಆಮೇಲೆ ಮತ್ತೆ ಅಪ್ಲೋಡ್ ಮಾಡೋದು ಹಾಗೆ ಆಯಿತು. ಬಟ್ ಇವಾಗ ಇನ್ಮೇಲೆ ರೆಗ್ಯುಲರ್ ಆಗಿ ನಾನು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಮುಂಚೆ ಎಲ್ಲ ಹೇಗೆ ಕಮೆಂಟ್ ಎಲ್ಲ ಮಾಡ್ತಾಯಿದ್ರಿ ಮತ್ತು ವೀಡಿಯೋಸ್ನೆಲ್ಲ ನೋಡ್ತಾಯಿದ್ರಿ, ಅದೇ ರೀತಿ ನೋಡಿ ಸಪೋರ್ಟ್ ಮಾಡಬೇಕು. ಹಾಗೆ ಏನಂತ ಹೇಳಿದ್ರೆ, ಈಗ ಷಷ್ಠಿ ಟೈಮಲ್ಲಿ ಫ್ರೆಂಡ್ಸ್ ಒಂದು ವಾರ ಹಿಂದೆ ಒಂದು ವಾರ ಮುಂದೆ ಬಿಸಿಲು ಸ್ವಲ್ಪ ಕಡಿಮೆ ಇರುತ್ತೆ, ಮೋಡ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಬಿಸಿಲು ತುಂಬ ಏನಿಲ್ಲ, ಸ್ವಲ್ಪ ಇದೆ. ಹಾಗಾಗಿ ರಾಗಿ ಸ್ವಲ್ಪ ಬೆಚ್ಚಗಾದರೆ ಸಾಕು ಅಂತ ಹೇಳಿಬಿಟ್ಟು ಒಂದು ಎರಡು ಅವರ್ ಹಾಗೆ ಒಣ ಹಾಕಿದ್ದಷ್ಟೇ. ಹಾಗೆ ಇದೆಲ್ಲ ಕ್ಲೀನ್ ಅಲ್ಲೇ ಮಿಷಿನಲ್ಲೇ ಮಾಡಿಸೋದು ನಾನು.
ಹಾಗೆ ಫ್ರೆಂಡ್ಸ್, ಈವ್ನಿಂಗ್ ಸ್ವಲ್ಪ ಮಾರ್ಕೆಟಿಗೆ ಹೋಗಬೇಕಿತ್ತು, ಸ್ವಲ್ಪ ತರಕಾರಿ ಹೂವು ಅದೆಲ್ಲ ತೊಗೊಂಡು ಬರೋದಿತ್ತು. ಸೊ ಹಾಗಾಗಿ ನಾನು ಹಸ್ಬೆಂಡ್ ಈವ್ನಿಂಗ್ ಮಾರ್ಕೆಟ್ ಕಡೆ ಹೊರಟಿದ್ದೀವಿ. ಫುಲ್ ಪೀಸಾಗಿ ಕಾಮಾಗಿದೆ. ಅಂದರೆ ಮೇಯ್ನ್ ರೋಡಲ್ಲಿ ಹೋಗಿಲ್ಲ ನಾವು, ಈ ರೀತಿ ಮಿಡಲ್ ರೋಡಲ್ಲಿ ಕನೆಕ್ಟಿವಿಟಿ ಇದೆ ಅಂತ ಅಂದ್ಬಿಟ್ಟು ಆ ರೋಡಲ್ಲಿ ಹೋಗ್ತಾಯಿದ್ವಿ. ಸೊ ಹಂಗಾಗಿ ಅಷ್ಟೇನು ಟ್ರಾಫಿಕ್ ಕಾಣಿಸ್ತಾ ಇರಲಿಲ್ಲ, ಸೈಲೆಂಟ್ ಆಗಿತ್ತು. ಸೊ ಇನ್ನೇನು ಮಾರ್ಕೆಟ್ ಹತ್ರ ಹೋಗ್ತಾಯಿದ್ದೀವಿ. ಸೊ ಹಾಗೆ ಅಲ್ಲೇ ನಾನು ಇದೇನಂತ ಹೇಳಿದ್ರೆ ತರಕಾರಿ ಕ್ಯಾರೆಟ್ ಸ್ವಲ್ಪ ಬೇಕಿತ್ತು. ಹಾಗೆ ಸಾಂಬಾರು ಏನು ಮಾಡೋದು, ಮೂಲಂಗಿ ಬೇಳೆ ಸಾಂಬಾರು ಮತ್ತು ಅದಕ್ಕೆ ಸಬ್ಸಿಗೆ ಸೊಪ್ಪು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ತೊಗೊಂಡೆ ಸ್ವಲ್ಪ, ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದು ಸ್ವಲ್ಪ ಚಿಕ್ಕದು ಕಟ್ಟಿತ್ತು, ಇಪ್ಪತ್ತು ರೂಪಾಯಿ ಹೇಳ್ತಾಯಿದ್ರು. ಅದಾದಮೇಲೆ ಹಾಗೆ ಈರುಳ್ಳಿ, ಈರುಳ್ಳಿ ಅಂತೂ ನೂರು ರೂಪಾಯಿಗೆ ಐದು ಕೆ ಜಿ ಆರು ಕೆ ಜಿ ಇತ್ತು, ಇವಾಗ ಎರಡು ಕೆ ಜಿ ಆಗಿಬಿಟ್ಟಿದೆ. ಸೊ ಇವತ್ತಿಂದ ಅದು ಆ್ಯಕ್ಚುಲಿ ಆಗಲೇ ನಾನು ತೊಗೊಂಡು ಒಂದು ತ್ರೀ ಡೇಸ್ ಆಯಿತು ಇದು ಬಂದು, ಬಟ್ ಇವತ್ತು ಮೂರು ಕೆ ಜಿ ಇದೆ, ನೂರು ರೂಪಾಯಿಗೆ ಮೂರು ಕೆ ಜಿ ಆ ಥರ ಇದೆ. ಸೊ ಹಾಗಾಗಿ ಈರುಳ್ಳಿ ಕೂಡ ತೊಗೊಂಡೆ. ಇನ್ನು ಬೆಳ್ಳುಳ್ಳಿ ಅಂತೂ ತುಂಬಾ ರೇಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಬೆಳ್ಳುಳ್ಳಿ ಆಲ್ಮೋಸ್ಟ್ ಯಾವಾಗ್ಲೂ ಐವತ್ತು ರೂಪಾಯಿ ಕೆ ಜಿ, ಎಪ್ಪತ್ತು ರೂಪಾಯಿ ಕೆ ಜಿ ಆ ಥರ ಇರ್ತಾಯಿತ್ತು. ಬಟ್ ಇವತ್ತಂತೂ ಎಪ್ಪತ್ತು ರೂಪಾಯಿ ಕಾಲು ಕೆ ಜಿ ಹೇಳ್ತಾ ಇದ್ದಾರೆ ಬೆಳ್ಳುಳ್ಳಿನ. ಮಾರ್ಕೆಟಲ್ಲೇ ಆರ್ ಎಮ್ ಸಿ ಮಾರ್ಕೆಟಲ್ಲೇ ಇನ್ನೂರು ರೂಪಾಯಿ ಕೆ ಜಿ ಅಂತೆ ಬೆಳ್ಳುಳ್ಳಿ. ಸೊ ಅಷ್ಟೊಂದು ರೇಟ್ ಆಗಿಬಿಟ್ಟಿದೆ. ಹಾಗೆ ವೆಜಿಟೇಬಲ್ಸು ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡು ಹೂವು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಮಾರ್ಕೆಟ್ ಕಡೆ ಹೋಗ್ತಾ ಇದ್ದೀವಿ. ಸೊ ಮಾರ್ಕೆಟು ನಿಮ್ಗೆ ಗೊತ್ತು, ನಾನು ದೇವರಾಜ್ ಮಾರ್ಕೆಟಲ್ಲೇ ತೊಗೊಳ್ಳೋದು. ಹೂವು ಏನಾದರೂ ಬೇಕಂದರೆ ಸೇವಂತಿಗೆ ಹೂವು ಆಗಿರ್ಬೋದು ಅಥವಾ ಗುಲಾಬಿ ಹೂವು ಆಗಿರ್ಬೋದು ಅಂತ. ಆ ಮಾರ್ಕೆಟ್ಗೆ ಹೋಗೋದಕ್ಕಿಂತ ಮುಂಚೆನೇ ನಮಗೆ ಇಲ್ಲೇ ರೋಡಲ್ಲಿ ಮಾಡ್ತಾಯಿದ್ರು. ಸೊ ಅಲ್ಲೇ ಸಿಕ್ಕಿದ್ರು. ಹಾಗೆ ನಾನು ಇಲ್ಲೇ ರೋಡ್ ಸೈಡಲ್ಲಿ ಸ್ವಲ್ಪ ನಿಲ್ಲಿಸ್ಬಿಟ್ಟು ಹೂವು ಅಲ್ಲೇ ತೊಗೊಂಡ್ವಿ. ಅದಾದಮೇಲೆ ಸ್ವಲ್ಪ ಏನಂತ ಹೇಳಿದ್ರೆ ವಿಶಾಲ್ ಮಾರ್ಟ್ ಕಡೆ ಹೋಗಬೇಕಿತ್ತು, ಒಂದೆರಡು ಗ್ರೀನ್ ಮ್ಯಾಟ್ ಬೇಕಿತ್ತು ನನಗೆ. ಹಾಗೆ ಏನಾದರೂ ಒಂದು ಥಿಂಗ್ಸ್ ನನಗೆ ಸಾಲ್ಟ್ ಹಾಕೋದಕ್ಕೆ ಮತ್ತು ಉಪ್ಪಿನಕಾಯಿ ಜರಡಿ ಜಾಡಿ ಇದೆಯಲ್ಲ, ಉಪ್ಪಿನಕಾಯಿ ಜಾಡಿ ಅದನ್ನು ತೊಗೋಬೇಕಿತ್ತು. ಸೊ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಹಸ್ಬೆಂಡ್ ಹೋಗ್ತಾ ಇದ್ದೀವಿ.
ಹಾಗೆ ವಿಶಾಲ್ ಮಾರ್ಟ್ ಕಡೆ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ಅಲ್ಲಿ ಬ್ಯಾಗನ್ನು ಸ್ವಲ್ಪ ಕೌಂಟ್ರಲ್ಲಿ ಕೊಟ್ಬಿಟ್ಟು ಟೋಕನ್ ಇಸ್ಕೊಳ್ಳೋಣ, ಏನಂದರೆ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದಿದ್ವಿ ಅಲ್ವಾ, ಅದನ್ನೆಲ್ಲ ಒಳಗಡೆ ಎತ್ಕೊಂಡು ಹೋದರೆ ಆರಾಮ್ಸೆ ಫ್ರೀಯಾಗಿ ಕೈಯಲ್ಲಿ ಇಟ್ಕೊಂಡು ನೋಡೋಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿ ಬ್ಯಾಗನ್ನು ಕೊಟ್ಟು ಟೋಕನ್ ಇಸ್ಕೊಂಡು ಒಳಗಡೆ ಹೋಗ್ತಾ ಇದ್ವಿ. ತುಂಬ ಕಲೆಕ್ಷನ್ಸ್ ಕೂಡ ಹಾಕಿದ್ದಾರೆ. ಮಕ್ಕಳದು ಟೀ ಶರ್ಟ್ಗಳಾಗಿರ್ಬೋದು, ಟಾಪ್ಸ್ಗಳಾಗಿರ್ಬೋದು, ಅದೆಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ಬಂದಿದೆ. ಅದನ್ನು ನೋಡ್ತಾ ಇದ್ದೆ, ಬಟ್ ನಾನು ಯಾವುದೇ ಟಾಪ್ ಆಗಲಿ ಏನೂ ತೊಗೊಳ್ಳಿಲ್ಲ. ನಾನು ಚಿಂಟು ಕಾಲೇಜ್ ಪಕ್ಕನೇ ವಿಶಾಲ್ ಮಾರ್ಟ್ ಇತ್ತಲ್ವ, ಅವತ್ತು ಅಲ್ಲಿ ಒಂದೆರಡು ಟಾಪು ಪ್ಯಾಂಟ್ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ಇವತ್ತು ಜಸ್ಟ್ ನಾನು ಅದು ಮ್ಯಾಟ್ ಅದೊಂದಷ್ಟು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ, ಬಟ್ ಯಾವುದನ್ನು ತೊಗೊಳ್ಳಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಕಲೆಕ್ಷನ್ಸ್ ಬಂದಿದೆ ಮುಂಚೆಗಿನ್ನ ಅಂತ ಹೇಳಿಬಿಟ್ಟು. ರೆಗ್ಯುಲರ್ ಯೂಸಸ್ ಆಗುವಂಥದ್ದು ಕೂಡ ತುಂಬ ಚೆನ್ನಾಗಿದೆ, ಡೈಲಿ ಯೂಸ್ ಟಾಪ್ಸ್ಗಳು ಕೂಡ. ಹಾಗೆ ಬಂದ್ವಿ, ಇಲ್ಲಿ ಪಾತ್ರೆ ಕೌಂಟರ್ ಇದೆ ಅಲ್ವಾ, ಪಾತ್ರೆಗಳು ಬಾಕ್ಸ್ಗಳು ಕೌಂಟರ್ ಇದೆ ಅಲ್ವಾ, ಅಲ್ಲಿ ಬಂದ್ವಿ. ಚಾಪ್ನರ್ ಎಲ್ಲ ಒಳ್ಳೊಳ್ಳೆ ಕಲರ್ ಇತ್ತು. ನಾನು ಆಲ್ರೆಡಿ ಇದೆಯಲ್ಲ, ಅದು ಸ್ವಲ್ಪ ಇನ್ನು ಸ್ವಲ್ಪ ಹಳೇದಾದ್ಮೇಲೆ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ನೋಡಿದೆ, ಬಟ್ ತಗೊಳ್ಳಿಲ್ಲ. ಹಾಗೆ ಇನ್ನೊಂದು ಸ್ವಲ್ಪ ಫ್ರೂಟ್ಸ್ ಹಾಕ್ಲಿಕ್ಕೆ ಮಕ್ಕಳಿಗೆ ಬಾಕ್ಸ್ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಚಿಂಟುಗೆ ಆಲ್ರೆಡಿ ತಗೊ ತಗೊಂಡಿದ್ದೆ ನಾನು, ಜೀವಿತ್ಕೊಂದು ಬೇಕಿತ್ತು. ಸೊ ಹಾಗಾಗಿ ಆ ಕೌಂಟ್ರಲ್ಲೇ ನೋಡ್ಕೊಂಡು ಹೋಗ್ತಾ ಇದ್ದೆ, ಸಿಗುತ್ತಾ ಅಂತ ಹೇಳಿಬಿಟ್ಟು ನಾನು ಅಂದ್ಕೊಂಡಿದ್ದ ರೀತಿ ಸುಮಾರು ತಲ್ಲೇ ಆಗೋಯ್ತು ಫ್ರೆಂಡ್ಸ್. ಹಾಗೆ ಸೊ ಕೆಲವೊಂದು ಶಾಪ್ ಮಾಡಿಕೊಂಡು ಫೈನಲಿ ನಾವು ಕೂಡ ಮನೆ ಹತ್ರ ಬಂದ್ವಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.